ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ,
ಬಾಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ.
ಮಂದ್ಯಾಗ ನಡಿಶಾರ ಇವ್ರ ನಕರ. ಗಂಡ ಸೂರ ಗಂಡ ಸೂರ ಹಾಡಾಕ ಬಂದಾರ ತಯ್ಯಾರ. ಗಂಡ ಸೂರ ಇವರ ಗಂಡ ಸೂರ ಹಾಡಾಕ ಬಂದು ನಮ್ಮ ಪತಿ ದೇವರ.
ಓ ಬಾಳ ಚಂದ ಇವ ತಗದ ಸೋರ, ಬಾಳ ಚಂದ ಇವ ತಗದ ಸೋರ. ಬಂದ್ಯಾಗ ನಡಿಶನವನ ನಕರ. ಗಂಡಸೂರ ಗಂಡಸೂರ ಹಾಡಾಕ ಆಗ್ಯಾರ ತಯ್ಯಾರ. ಗಂಡಸೂರ ನಮ್ಮ ಪತಿ ದೇವ್ರ ಹಾಡುದಕ್ಕಾಗ್ಯಾರ ತಯ್ಯಾರ.
ಓ ಬಾಳ ಚಂದ ಇವ ತಗದ ಸೂರ,
ಬಾಳ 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 ಚಂದ ಇವ ತಗದ ಸೋರ,
ಬಾಳ ಚಂದ ಇವ ತಗದ ಸೂರ,
ಬಾಳ ಚಂದ ಇವ ತಗದ ಸೋರ.
ಹಾಡಾಕ ಬಂದ ನನ್ನ ಪತಿ ದೇವ್ರ. ಗಂಡಸೂರ ನನ್ನ ಗಂಡಸೂರ ನನಗಾದ ಇವ ಇವ ದೇವರ. ಗಂಡಸೂರ ನಮ್ಮ ಗಂಡಸೂರ ಹಾಡಾಕ ಬಂದ್ರು ನಮ್ಮ ಸ್ವಾಮ್ಯಾರ.
ಬಾಳ ಚಂದ ಇವ ತಗದ ಸೋರ, ಬಾಳ ಚಂದ ಇವ ತಗದ ಸೋರ. ಸತ್ಯಾಗ ಶರವಣ ನಗರ. ಗಂಡಸೂರ ನಮ್ಮ ಗಂಡಸೂರ ಹಾಡಾಕ್ಯಾಗ್ಯಾರ ತಯ್ಯಾರ. ಗಂಡಸೂರ ನಮ್ಮ ಗಂಡಸೂರ ಹಾಡುದಕ್ಕಾಗ್ಯಾರ ತಯ್ಯಾರ.
ಅದಕ್ಕ ಸಂಧಿಗೊಂದು ಘರ್ಷಣೆ ಕೇಳ್ಬೇಕಂತೇಳಿ ನಮ್ಮ ಗುರುಗಳು ಹೇಳ್ಯಾರ.
ಹೇಳ್ಯಾರ, ಬರ್ಕೊತ ಕೂತಾರ ಅವ್ರು ನೋಡಿ, ರೈತರ ಸಾಲ ಹಾಕೊಂಡು
ಒಟ್ಟ ದಿಮ್ಮ ಬಡದ ಒಟ್ಟ ದೇವರಾಕಾರ ದಿಮ್ಮ ಬಡದ ಕೂಡ ಘರ್ಷಣೆ ಕೇಳ್ಬೇಕಂದಾರ.
ಹೇಳ್ಯಾರ.
ಮುಂದಿನ ಸಂಧಿಗೆ ಅದ ಪ್ರಕಾರ ಮಾಡ್ತೀವಿ.
ಮಾಡ್ತೀವಿ.
ಈ ಸಂಧಿಗೆ ನಮ್ಮ ಘರ್ಷಣೆ ಹೆಂಗ್ ಪಾಠ ಕೇಳಿದ್ರ,
ಹೆಂಗೈತಿವ ನಮಗನಿಸ್ಲೆ?
ಅಪ್ಪ ಆಗಿರತಕ್ಕಂತ ಮಗನ ಹಡದಂದ್ರ
ಅಪ್ಪ ಆಗಿರ್ತಕ್ಕಂಥ ಮಗನ ಹಾಡಿದ್ರ ಅಪ್ಪ ಹ್ಞೂ ಮತ್ತೆ ನನಗೆ ಹುಚ್ಚಿಡಿಸ್ಬೇಡ ನೀವ.
ಅವೇನ ಏ ಯಾವ ಹಡಿದಿಲ್ಲ, ಅವ್ವ ಹಡಿದಾಕರೆ ಅವ ಅಪ್ಪ ಆಗಿರ್ತಾನ.
ಹ್ಞೂ ಸುಳ್ಳ ನಾವು ಹಾಕ್ತೇವೆ ತಾವು ಬಂದಿಂದ ಮೊದಲ ಸಂದಿಗೆ.
ಹೌದಿಲ್ಲ ಮತ್ತ?
ಹೌದಾ?
ಅಪ್ಪ ಹಡದ ಗಳಕ, ಏ ಅಪ್ಪ ಹಡದ ಗಳಕ ಮಗ ಹುಟ್ಟಿದಪ್ಪ ಅಂತಂದ್ರ ಅಂದ್ರ ಅಪ್ಪ ಎಂತ ಸ್ನಾನ ಮಾಡ್ಬೇಕ?
ಹಾ ಅಪ್ಪ ಹಾಡದಗಳಕ ಮಗ ಹುಟ್ಟಿದಪ್ಪ ಹಾ ಹಾ ಎಂತ ಸ್ಥಾನ ಅಂದ್ರೆ ಜಿಗುಳಿಯ ಜಳಕ.
ಏ ಸ್ಥಾನ ಸ್ನಾನ ಅಲ್ಲ.
ಹಾ
ಹಾ ಈಗ ಒಟ್ಟ ಅಪ್ಪ ಒಂದ್ ಮಗ ಹುಟ್ಟಿತಂದ್ರ ಅವ ಎಂತ ಸ್ನಾನ ಮಾಡ್ಬೇಕು
ಹಾ ಹಾ ಅಂದ್ರೆ ಎಂತ ಜಳಕ ಮಾಡ್ಬೇಕಂತಾರಲ್ಲ ಗುಳಿ ಅವ್ರು.
ಹಾ ಅನ್ನುವಂಥ ಒಂದು ಘರ್ಷಣೆ ಐತಿ.
ಹೌದಾ?
ಅದಕ್ಕ ಸರ್ಜರಿ ಕಲಾವಂತರು ಬಂದ್ರ ಹೇಳಿ,
ಬರಲ್ಲ ಕೇಳಿ
ಬರ್ಲಿಕ್ಕಂದ್ರ ಅವ್ರು ಕೇಳೋದ್ ಕೊಳ ಮೇಲೆ ನಾವು ಹೇಳಬೇಕಾಗೈತಿ, ಕಮಿಟಿ ರೂಲ್ಸ್ ಐತಿ.
ಏನ್ ಬರಲ್ಲ ಚುಟ್ಕ ಹುಡುಗಿ ಆಗ್ಲಿಲ್ಲ ಅದನ್ನ ಹೇಳಕ್ ಹೌದಾ?
ಹೌದಿಲ್ಲ? ಬಹಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೋರ,
ಬಹಳ ಚಂದ ಹುಡುಗ ತಗದ ಸೂರ,
ಬಾಳ ಚಂದ ಹುಡುಗ ತಗದ ಸೋರ,
ಮಂದ್ಯಾಗ ನಡೆಶಾರ ಇವರ ನಕರ. ಗಂಡಸೂರ ನಮ್ಮ ಗಂಡಸೂರ ಹಾಡಕ ಇವತ್ತ ಬಂದಾರ. ಗಂಡಸೂರ ಗಂಡಸೂರ ಹಾಡಕ ಇವತ್ತ ಬಂದಾರ.
ಬಾಳ ಚಂದ ಇವ ತಗದ ಸೋರ, ಬಾಳ ಚಂದ ಇವ ತಗದ ಸೋರ, ಬಂದಾಗ ನಡಿಜರವನ ನಗರ, ಗಂಡ ಸೋರ ನಮ್ಮ ಗಂಡ ಸೋರ, ಆಡುವುದಕ್ಕಾಗ್ಯಾರ ತಯ್ಯಾರ, ಗಂಡ ಸೋರ ಗಂಡ ಸೋರ, ಆಡುವುದಕ್ಕಾಗ್ಯಾರ ತಯ್ಯಾರ.
ಗಂಡ ಎತ್ತ ಬಂದಾರ ನಮ್ಮ ಮುಂದ ನಿಂತಿಲ್ಲ ಯಾರ್ಯಾರ.
ಬಂದವರ ನಮ್ಮ ಮುಂದೆ ಯಾರ್ಯಾರ,
ಗಂಡ ಎತ್ತ ಬಂದಾರ ನಮ್ಮ ಮುಂದ ನಿಂತಿಲ್ಲ ಯಾರ್ಯಾರ.
ಗಂಡ ಬಂದವರ ನನ್ನ ಮುಂದೆ ಯಾರ್ಯಾರ,
ಮಾರಿ ನೋಡಿ ಇವರ ಮರಿಗ್ಯಾರ,
ಮರಿಗಾರ,
ಮಾರಿ ನೋಡಿ ಇವರ ಮರಿಗ್ಯಾರ,
ಮರಿಗಾರ,
ಮನದಾಗ ಬಾಳ ಸೊರಿಗ್ಯಾರ. ಗಂಡಸೂರ ಗಂಡಸೂರ ಹಾಡಕ ಇವತ್ತ ಬಂದಾರ.
ಆಗ್ಯಾರ ಬಂದಾರ.
ಗಂಡಸೂರ ಗಂಡಸೂರ ಹಾಡಕ ಇವತ್ತ ಬಂದಾರ.
ನಿಜದಂತೆ ಇರುವ ನಿಜದಂತೆ ಇರುವ ಸುಳ್ಳುಗಳಲ್ಲ ನಿಜವಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ನಿನ್ನ ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕಿ ಮುಂದ ನಡೆಸಿದಿವನ ನಖರ.
ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ಆಕೆ ಮುಂದ ನಡೆಸ ಜೀವನ ನಕರ.
ನಿನ್ನ ಮಾಡ್ಯಾಳ ನಮ್ಮವ್ವ ತಯ್ಯಾರ, ಆಕಿ ಮುಂದ ನಡೆಸಿದಿವನ ನಖರ.
ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ಆಕೆ ಮುಂದ ನಡೆಸ ಜೀವನ ನಕರ.
ಕಟ್ಯಾಳ ನಿನಗ ಉಡದಾರ,
ಏ ಕಟ್ಟಾಳ ನಿನಗೆ ಉಡದಾರ,
ಕಟ್ಯಾಳ ನಿನಗ ಉಡದಾರ.
ಕಟ್ಟಾಳ ನಿನಗೆ ಉಡದಾರ.
ಬಂದಾನ ಇವ ಬಂದಾನ, ಇವ ಬಂದಾನ ನನಗ ಪತಿ ದೇವ್ರ. ಗಂಡಸೂರ ಗಂಡಸೂರ ಆಡಾಕ ಇವತ್ತ ಬಂದಾರ. ಗಂಡಸೂರ ಗಂಡಸೂರ ಆಡಾಕ ಇವತ್ತ ಬಂದಾರ.
ಬಾಳ ಚಂದ ಇವ ತಗಲಸೋಗ, ಬಾಳ ಚಂದ ಮಾಮ ತಗಲಸೋಗ, ನದಿಸದವನ ನಗರ. ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರ ತಯ್ಯಾರ. ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರ ತಯ್ಯಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲ್ಲ ಇವರ ಗಂಡಸೂರ.
ಏಳು ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ಕೆಡಲ ಇವ ಬುಡದಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲ್ಲ ಇವ ಜೋಕುಮಾರ.
ಒಂಬತ್ತು ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ಕೇಳಿಲ್ಲ ಇವ ಬುಡದಾರ.
ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ,
ಇಷ್ಟು ತಾಯಿ ಸೇವೆ ಮಾಡ್ಯಾರ,
ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ಇಷ್ಟು ತಾಯಿ ಸೇವೆ ಮಾಡ್ಯಾರ.
ಎಂತಾನೋ ತಾಯಿ ಅವತಾರ. ಏನಿಲ್ಲ ಏನಿಲ್ಲ ಅವರ ನನ್ನ ನಡುವ ಜಗಳಿಲ್ಲ. ಏನಿಲ್ಲ ಒಟ್ಟ ಏನಿಲ್ಲ ಅವರ ನನ್ನ ನಡುವ ಜಗಳಿಲ್ಲ.
ಬಾಳ ಚಂದ ಮಾಮ ತಗಲಸೋಗ, ಬಾಳ ಚಂದ ಇವ ತಗಲಸೋಗ, ಮಂತ್ಯಾಗ ನದಿಸದವನ ನಗರ. ಗಂಡಸೂರ ನಮ್ಮ ಗಂಡಸೂರ ಆಡೋದಕ್ಕಾಗ್ಯಾರ ತಯ್ಯಾರ. ಗಂಡಸೂರ ಗಂಡಸೂರ ಆಡೋದಕ್ಕಾಗ್ಯಾರ ತಯ್ಯಾರ.
ದೇಶಕ್ಕ ಸುನದೋಳಿ ಜಾಹೀರ, ಲಕ್ಷ್ಮೀ ದೇವಿಯ ಅವತಾರ.
ಆದೇಶ ಕಸುಳದೋಳಿ ಜಾಯರ, ತಾಯಿ ಲಕ್ಷ್ಮಿಯ ಅವತಾರ.
ದೇಶಕ್ಕ ಸುನದೋಳಿ ಜಾಹೀರ, ಲಕ್ಷ್ಮೀ ದೇವಿಯ ಅವತಾರ.
ದೇಶ ಕಸುಳದೋಳಿ ಜಾಯರ, ತಾಯಿ ಲಕ್ಷ್ಮಿಯ ಅವತಾರ.
ಮೆಳವಂಕಿ ಮುತ್ತು ಏ ಮೆಳವಂಕಿ ಮುತ್ತು ಮಾಸ್ತಾರ,
ಮೆರವಣಿಗೆ ಬಂತು ಮಾಸ್ತರ,
ಮೆಳವಂಕಿ ಮುತ್ತು ಮಾಸ್ತಾರ,
ಮೆರವಣಿಗೆ ಬಂತು ಮಾಸ್ತರ.
ನಮಗ ಯಾರೋ ಗುರುವಾರ. ಏನಿಲ್ಲ ಏನಿಲ್ಲ ಅವರ ನನ್ನ ನಡುವ ಜಗಳಿಲ್ಲ, ಏನಿಲ್ಲ ಏನಿಲ್ಲ ಅವರ ನನ್ನ ನಡುವ ಜಗಳಿಲ್ಲ.
ಏ ಬಾಲ ಚಂದ ಇವ ತಡಸೋರ, ಬಾಲ ಚಂದ ಇವ ತಡಸೋರ, ಬಜಗನ ಕೃಷ್ಣ ಬಲಕರ ಗಣಸೂರ ಗಣಸೂರ ಆಡಕಾಗ್ಯರ ತಯ್ಯಾರ, ಗಣಸೂರ ಗಣಸೂರ ಆಡೋದಕ್ಕಾಗ್ಯಾರ ತಯ್ಯಾರ.